ಏನಾಯಿತು, ಬಂದ ಮೇಲೆ ಏನಾಯಿತು, ಅದು ನಿಮ್ಗೆ ಹೇಳ್ಬಿಟ್ಟೆ. ಆಮೇಲೆ ಸರ್ ಹೇಳ್ತಾ ಇದ್ರು, ಜನ ಭಾಳೆಲ್ಲ ಏಕರೂಪನೆ ಅಂತ. ಒಬ್ಬ ಮೀಡಿಯಾದವ ಎದುರಿಗಿದ್ರೆ 300 ಕೋಟಿ ಜನ ನೋಡ್ತಾರೆ. ಇಂಥ ನಿಮ್ಮಂಥ ಗುರುಗಳಿದ್ರೆ ನಿಮ್ಮಂಥ 4000 ಶಿಷ್ಯರನ್ನ ರೆಡಿ ಮಾಡ್ತೀರಿ ನೀವು. ನಿಮ್ಮಂಥವ್ರಿಂದ ಒಂದು ನಿಮ್ಮ ನಾಲ್ಕು ಮಂದಿಯೊಳಗೆ ನಾ ಬಂದು ಸನ್ಮಾನ ಮಾಡ್ತಂದ್ರೆ 4000 ಜನ ಇದ್ದಂಗೆ ನಿಮಗೆ. ಯಾಕಂದ್ರೆ ಅಂಥ ನೀವು ಎಲ್ಲ ಗುರುಗಳು ಸ್ಥಾನದವರು, ಎಲ್ಲರೂ ಒಂದೊಂದು ಇದ್ರೊಳಗೆ ಅದಿರಿ. ನಾವು ಒಬ್ಬನ ಹೋಗಿ ಮಾಡಿದೆ, ಅದು ಅದಕ್ಕೆ ಕಾರಣನೇ ಇತ್ತು. ಬಟ್ ನೀವೆಲ್ಲ ಇಂಥ ಒಂದು ವಿವೇಚನೆ ಇಟ್ಕೊಂಡು ಇಂಥ ಒಂದು ಗುರುಗಳು ಪೂಜ್ಯರು, ನಮ್ಮ ಇದ್ರೊಳಗಂತೂ ಅವ್ರನ್ನ ನಾವು ಪೂಜ್ಯರಂತ ಭಾವಿಸ್ತೀವಿ. ಅಂಥವ್ರ ಆಶೀರ್ವಾದ ತಗೊಳಕ್ಕೆ ಇವತ್ತು ದೇವರು ನಮ್ಗೆ ಆ ಸೇವೆ ಮಾಡ್ಬೇಕತ್ತಲ್ಲ, ಅದು ನಮಗೆ ಭಾಳ ಖುಷಿ ಅನಿಸ್ತದೆ. ಯಾಕೆ ಒಬ್ಬ ಕಲಾವಿದ ಕರೆ ಕಲ್ಲು ಕೊಟ್ಟರೆ ಬಸವಣ್ಣನ ಮಾಡ್ತಾನೆ, ಬಿಳೆ ಕಲ್ಲು ಕೊಟ್ಟರೆ ಕುದುರೆ ಮಾಡ್ತಾನೆ, ಕಲ್ಲಂತೂ ಒಗಿದಿಲ್ಲ. ಅಂಥವ್ರು ನಮ್ಮ ರಾಮು ಸರ್ ಆತು. ನಾ ಅವಾಗ ಅಂತಿದ್ದೆ, ರಾಮು ಮೂಲ್ಗಿ, ರಾಮು ಮೂಲ್ಗಿ, ನಮ್ಮ ಊರೊಳಗೆ ಒಬ್ಬ ಮೂಲ್ಗಿ ರಾಮು ನಾವು ಅಂತಂತೇಳಿ. ಒಂದು ದಿವ್ಸ ಇವ್ರು ತೋರಿಸ್ತಾ ಇವ್ರು ರಾಮಜ ಮೂಲ್ಗಿ ಅಂದೆ ನಾ. ನಮ್ಮ ರಾಮು ಮೂಲ್ಗಿ ಅವ್ರ ಹಂಗಾರ ಅಂತ ಅಂದೆ ನಾ. ಯಾಕಂದ್ರೆ ಇವ್ರ ಬಗ್ಗೆ ಹೆಸರು ಜಗ್ ಕೇಳಿದ್ದೆ ನಾ. ನಾವು ಕಲ್ಪನಾ ಅವ್ರು ಮಾಡ್ಕೋತಿದ್ದೆ, ಮೂಲ್ಗಿ ಒಳಗೆ ಒಬ್ಬ ಮೂಲ್ಗಿ ರಾಮು ಮೂಲ್ಗಿ ಅಂತಿದ್ರು. ಆಮೇಲೆ ಒಂದು ದಿವಸ ಹಿಂಗೆ ಹೇಳಿದ ಹಿಂಗಂತೇಳಿ ಅವತ್ತು ಶಿವಸಾಗರ್ ಹೋಟೆಲ್ ಹತ್ರ, ಹಾಂ, ಅಲ್ಲಿ ನೋಡಿದ್ವಿ ನಿಮ್ಗೆ ಒಂದು ಇದನ್ನ ಇಲೆಕ್ಷನ್ಗೆ ಏನೋ ಒಂದು ತೆಗೆದಾಗಿತ್ತು.
ಶಿವಸಾಗರ್ ಹೋಟೆಲ್. ಎಲೆಕ್ಷನ್, ಹೌದು.
ಅದು ಅವತ್ತು ಅನ್ನಿಸ್ತು ಇವರು ಅದ್ಭುತ ವ್ಯಕ್ತಿ ಅಂತ. ಅದೇ ಮತ್ತು ಈ ಪೂರ್ವಭಾವಿ ಸಭೆ ಇತ್ತು ಆಗಸ್ಟ್ 15ರದ್ದು, ಅವತ್ತು ಇವ್ರದೇ ಹೆಸರಲ್ಲಿ ಅಲ್ಲಿ ಪೂರ. ಬಟ್ ನನಗೆ ಹೆಮ್ಮೆ ಅನಿಸ್ತು, ನಮ್ಗೆ ಗೊತ್ತಿತ್ತು ಅವ್ರು ಬರಲ್ಲ ಅಂತೇಳಿ. ಆಮೇಲೆ ನೀವೆಲ್ಲ ಹೋಗಿಂದ ಮೀಟಿಂಗ್ ಕರೆದ್ರು DC madam ಅವರು. ಅವಾಗ ಕಾರ್ಗಿಲ್ ವಾರ್ ಸ್ಟಾರ್ಟ್ ಆಗಿದ್ದಿಂದ ಇದನ್ನೊಂದು ಎರಡು ಮಾತಿನೊಳಗೆ ಹೇಳ್ತೀನಿ.
ಅವರನ್ನು ಸನ್ಮಾನಿಸಿದ.
ಮೇ 3ನೇ ತಾರೀಕು ರೀ. ಆ್ಯಕ್ಚುಲಿ ನಮಗೂ ಪಾಕಿಸ್ತಾನಿಗೆ ಅಲಿಖಿತ ಒಪ್ಪಂದ ಇದೆ. ಅಕ್ಟೋಬರಿಂದ ಜೂನ್ವರೆಗೆ ಆ ಏರಿಯಾಕ್ಕೆ ಯಾರು ಹೋಗೋಂಗಿಲ್ಲ. ಸಮುದ್ರ ತಳದಿಂದ 1500 ಫೀಟ್ ಎತ್ತರದೊಳಗೆ ಐತೆ ಅದು ಗುಡ್ಡ. ಅದು ಒಂದೇ ಅಲ್ಲ, ಎಲ್ಲ ಗುಡ್ಡಲ್ಲಿದಾವೆ. ಆ ನಮ್ಮ ಪೋಸ್ಟ್ ಇದ್ದಿದ್ದು ಅಲ್ಲಿದ್ವು, ಆ ಬಾರ್ಡರ್ ಪೋಸ್ಟ್ ಅಲ್ಲಿದ್ದು. ಇದ್ದಾಗಲ್ಲೇ ಅಲಿಖಿತ ಒಪ್ಪಂದ, ಯಾರೂ ಅಲ್ಲಿ ಜೀವಿಸೋಕೆ ಆಗೋದಿಲ್ಲ ಅಂಥ ಒಂದು ಸನ್ನಿವೇಶ ಅದು. ಅದು ಅಲಿಖಿತ ಒಪ್ಪಂದ. ಬಟ್ ಆ ವರ್ಷದೊಳಗೆ ಏನಿತ್ತಪ್ಪ ಅಂತಂದ್ರೆ ಸ್ವಲ್ಪ ಐಸ್ ಕಡಿಮೆ ಬಿದ್ದಿತ್ತು, ಅಷ್ಟೊಂದೇನು ಗಂಡಾಂತರ ಅನ್ನುವಂಥದ್ದಿಲ್ಲ. ಆದರೂ ಅಲಿಖಿತ ಒಪ್ಪಂದ ನಾವಿದ್ವಿ. ಅವ್ರು ಅದನ್ನು ಉಪಯೋಗ ಮಾಡಿಕೊಂಡು ನಮ್ಮ ಪೋಸ್ಟನ್ನು ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸುಮಾರು ಒಂದು 20ರಿಂದ 30 ಜನ ಉಗ್ರವಾದಿಗಳವರು ಸೈನಿಕ ಡ್ರೆಸ್ ಹಾಕ್ಕೊಂಡು ಅಲ್ಲಿ ಬಂದು ಕ್ಯಾಪ್ಚರ್ ಮಾಡ್ಕೊಂಡು ಕುಂತಾರೆ. ಫೆಬ್ರವರಿ ಒಳಗೆ ಬಂದಾರ ಅವರು. ಅಲ್ಲಿ ಆ್ಯಕ್ಚುಲಿ ನಾವು ಇಲ್ಲಿ ಊರಾಗ ಅಂತಿರ್ತಲ್ಲ ದನ ಕಾಯವನ ಅಂತೇಳಿ, ಆ ದನ ಕಾಯ ಕೊಟ್ಟ ಮೆಸೇಜ್ ಇದ್ರೆ ನಮಗೆ ಇವತ್ತು ಇಲ್ಲಿಗೆ ತಂದಿದ್ದು. ಈ ಕುರಿಗಾಯಿ ಮೇಯ್ಸಕ್ಕೆ ಹೋಗ್ತಾರೆ ಇಲ್ಲಿ ಅವರು. ಮೇಯ್ಸಕ್ಕಂದ್ರೆ ಅಲ್ಲಿ ಏನೂ ಇರೋದಿಲ್ಲ, ಅವರು ಅಷ್ಟು ದೂರ ಹೋಗ್ಬೇಕು, ಅಲ್ಲೇ ಇರ್ತಾರೆ ಅವರು.
ಅವ ಬಂದು ನಮಗೆ ಹೇಳ್ದ, ವರ್ಷ ಅಲ್ಲಿ ನಮ್ಮ ಮಿಲ್ಟ್ರಿ ಇರ್ತಿದಲ್ರಿ, ಈ ವರ್ಷ ಯಾಕೈತಿ ಅಂತ ಹೇಳ್ದ ಅವ. ನಮ್ಮವ್ರಿಗೆ ಆಶ್ಚರ್ಯ, ನಾವು ಯಾರಿಗೆ ಅಲ್ಲಿ ಇಟ್ಟಿಲ್ಲಲ್ಲ, ಇಲ್ಲ ವರ್ಷ ಅಲ್ಲಿ ಮೇ ತಿಂಗಳ ಮಟ್ಟ ಯಾರೂ ಬರ್ತಿದ್ದಿಲ್ಲ, ಈ ವರ್ಷ ಅಲ್ಲಿ ಮಿಲ್ಟ್ರಿ ಯಾಕೆ ಕಳಿಸಿರಿ ಅಂತ ಕೇಳಕ್ಕೆ ಬಂದವ. ಅವ್ನಿಗೆ ಸಂಶಯ ಬಂದೈತಿ. ಬಂದು ಹೇಳಿದ ತಕ್ಷಣ ನಮಗೂ ವಿಚಿತ್ರ ಆಗ್ತದೆ ನಮ್ಮವ್ರಿಗೂ. ಇವ್ರು ಏನು ಮಾಡಿದ್ರು, ಒಂದು 3 ಜನ ಅಲ್ಲಿ ಕಳಿಸಿದ್ರು, ಏನೈತಿ ನೋಡ್ಕೊಂಬ ಅಂತ. ಮುಂದೊಂದು 7 ದಿವ್ಸ ಬಿಟ್ಟು ಆ 3 ಜನನೂ ಅವರು ಕ್ಯಾಪ್ಚರ್ ಮಾಡ್ಕೊಂಡು ಅಲ್ಲೇ ಕೊಂದು ಹಾಕಿಬಿಟ್ರು, 3 ಜನ. ಸರಿ, ಆಮೇಲೆ ಬರಲೇ ಇಲ್ಲ ಅಂದ್ಬೇಕು, ಮತ್ತೊಂದು 7 ಜನ ಹೋಯ್ತು, ಆ 7 ಜನನ ಕೊಂದು ಹಾಕಿದ್ರು. ಸರಿ, ಇದೇನೋ ಇದೆ ಅಂತ ತಿಳ್ಕೊಂಡು MiG-21 ಕಳಿಸಿದ್ರಲ್ಲಿ ಏರ್ಫೋರ್ಸ್ಗೆ ಹೇಳಿ ಅದನ್ನು ಉಳಿಸಿದ್ರು. ಅವಾಗ ನಾವು ಅಂಡರ್ ಎಸ್ಟಿಮೇಟ್ ಮಾಡಿದ್ವಿ ಇಷ್ಟು ಜನ ಅಲ್ಲಿ ಇರ್ತಾರಂತ, ಬಟ್ ಅವ್ರು ಆಲ್ರೆಡಿ ಪ್ರಿಪೇರ್ ಆಗಿ ಬಂದಿದ್ದರು. ಅವಾಗ ಕೇಂದ್ರ ಸರ್ಕಾರ ಗೊತ್ತಾಯಿತು. ಒಂದು 10 ದಿವಸ ಅವರು ಟೈಮ್ ಪಾಸ್ ಮಾಡಿದ್ರು. ಯಾಕಂದ್ರೆ ನಮ್ಗೆ ಅದಕ್ಕೆ ಯೋಗ್ಯವಾದ ಶಸ್ತ್ರಾಸ್ತ್ರಗಳು ಅಥವಾ ಏರ್ಫೋರ್ಸ್ಗಳು ನಮ್ಮ ತಯಾರಿ ಇದ್ದಿದ್ದಿಲ್ಲ. ಅದು ವಿತಿನ್ 10 ಡೇಸ್ ಒಳಗೆ ಹೆಂಗೆ ಮಾಡಿದ್ರು ಗೊತ್ತಿಲ್ಲ. ಅವಾಗಿನ ವಾಜಪೇಯಿ ಅವರು ಎಲ್ಲವನ್ನೂ ಫಾರಿನ್ ತರಿಸಿದ್ರು ಆಗಿಂದಾಗ. ಮತ್ತು ರಕ್ಷಣಾ ಮಂತ್ರಿ ನಮ್ಮ ಕರ್ನಾಟಕದವ್ರು ಇದ್ದರು, ಫರ್ನಾಂಡಿಸ್, ಜಾರ್ಜ್ ಫರ್ನಾಂಡಿಸ್. ನಿಜವಾಗಿ ಅವರು ಅವಾಗ ಮಾಡಿದ್ದು ಅದು ಮಾಡಿ ಕಾಸ ಆಮೇಲೆ ಮೂವ್ ಆದ್ವಿ. ಮೂವ್ ಆದಮೇಲೆ ಫಸ್ಟ್ ಒಂದು 15 ದಿವ್ಸ ಮಾತ್ರ ನಮಗೆ ಹಿನ್ನೆ ಆಗತ್ತೆ. ಯಾಕಂದ್ರೆ 1500 ಫೂಟ್ ಮ್ಯಾಲೆ ನಮ್ಮವ್ರು ಕೆಳಗೆ. ನಾ ಆ್ಯಕ್ಚುಲಿ ಇನ್ಫೆಂಟ್ರಿ ಅಲ್ಲ, ಇನ್ಫೆಂಟ್ರಿ ಅವರು ಫ್ರಂಟಲ್ಲಿ ಇರ್ತಾರೆ, ಇನ್ಫೆಂಟ್ರಿ ಅಂದ್ರೆ ಕಾಲ್ದಳ ಅವ್ರದ್ದು. ನಾವು ಟೆಕ್ನಿಕಲ್ ಸಪೋರ್ಟು ಅಂದರೆ ಬಾರ್ಡ್ರ್ ಒಳಗೆ, ಆ ಬಾರ್ಡ್ರ್ ಇದ್ದಾಗ ನಾವು ಬೇರೆ ಬಾರ್ಡ್ರ್ ಇದ್ದಾಗ ಅಲ್ಲಿ ಫಸ್ಟು ಒಂದು ನಾಲಾ ಥರ ಮಾಡೋದು, ಅಂದ್ರೆ ಗಾಡಿ ದಾಟಿ ಬರಬಾರ್ದು, ಒಂದು ತಗ್ಗು ದಿಮ್ಮ ಅಂತಲ್ಲ ಹಂಗೆ ಮಾಡೋದು. ಅಷ್ಟಕ್ಕೂ ಅವ್ರು ಬಂದ್ರಂದರೆ ಬಾಂಬ್ ಲೇಔಟ್ ಮಾಡೋದು ಗ್ರೌಂಡ್ನಲ್ಲಿ. ಅವು ಬಸ್ ಅವು ಗಾಡಿ ಗೀಡಿ ಬರಲ್ಲ, ಇಳಿದು ಬರ್ಬೋದಲ್ಲ, ಬಂದ್ರೆ ಅಲ್ಲಲ್ಲೇ ಬಾಂಬ್ ಲೇಔಟ್ ಮಾಡಿ ಇಟ್ಟುಬಿಡೋದು. ಅವ್ರು ಎಲ್ಲಿ ಕಾಲಿಟ್ಟರು ಸಾಯಬೇಕು ಆ ಥರ. ಬಟ್ ನಾವು ಹೋಗ್ಬೇಕಂದ್ರೆ ನಮ್ಗೆ ಹೆಂಗೆ ಹೋಗ್ಬೇಕನ್ನೋದು ನಮ್ಗೆ ಗೊತ್ತಿರ್ತೈತಿ. ಅಂಥ ಟೀಮ್ ನಮ್ಮದು. ಮಾಡಿದ್ವಿ, ಮಾಡಿ ಕಾಸ ಮುಗಿತಾ ಬಂತು. ಆಮೇಲೆ ವಿನ್ ಹಾಕ್ಕೊಂತನೇ ಬಂತು. ಅವ್ರ ಮ್ಯಾಲಿದ್ರು ಕೂಡ ಬುಫೋರ್ಸ್ ಇಷ್ಟೊಂದು ಭಾರತದೊಳಗೆ ಅವ್ಯವಹಾರ ಆದರೂ ಕೂಡ ಕೆಲ್ಸಕ್ಕೆ ಬಂದಿದ್ದು ಅದಾವ. ಕೆಳಗಿನಿಂದ ನಾವು ಗುಂಡಿರ್ಬೇಕು, ಮ್ಯಾಲ ಅವ್ರಿಗೆ ಈಜಿ, ನಾವು ಕೆಳಗೆ ಹೋಗೋದು ಈಜಿ. ಇದೇ ಟೈಮ್ನಾಗ ಇನ್ನೇನೋ ಮೂವ್ ಆಗ್ಬೇಕು ಅಂತ ಇದು ಈ ಥರ ಆಯಿತು, ವಿನ್ ಆಯಿತು, 24ಕ್ಕೆ ಮುಗೀತು. 24, 26ನೇ ತಾರೀಕಿಗೆ ಇನ್ನೂ ಇಬ್ಬರು ಉಳಿದಿದ್ರು ಅವರು. ಅವ್ರು ಹೋಗೋ ಮಟ್ಟ ವಿಜಯ್ ಅಂತ ಮಾಡಲಿಲ್ಲ. ಅವರು 26ನೇ ತಾರೀಕಿಗೆ ಅವ್ರದ್ದು ಎಲ್ಲ ಬಿಟ್ಟು ಹೋದ್ಮೇಲೆ ಕನ್ಫರ್ಮ್ ಆದ್ಮೇಲೆ 26ಕ್ಕೆ ವಿಜಯ್ ಅಂತ ಮಾಡಿದರು. ಇನ್ ಬಿಟ್ವೀನು ನಮಗೂ ಕರೆ ಬಂತು ಅವಾಗ ಸಪೋರ್ಟಿಂಗ್ ಟೀಮ್ ಹೋಗ್ಬೇಕಂತ. ಆ್ಯಕ್ಚುಲಿ ಅಲ್ಲಿ ಮಿಲ್ಟ್ರಿ ಒಳಗೆ, ಅಲ್ಲಿ ಜಮ್ಮು ಕಾಶ್ಮೀರದೊಳಗೆ ಸ್ಪೆಷಲಿ ಆವಾಗಿನ ಟೈಮ್ನಾಗ ಟೆರರಿಸ್ಟು ಭಾಳ ಪ್ರಾಬ್ಲಮ್ ಇತ್ತು. ಹಗಲಿ ಹೊತ್ತಿನೊಳಗೆ ಯಾವ ಮಿಲ್ಟ್ರಿ ಗಾಡಿ ಅಡ್ಡಾಡೋಂಗಿಲ್ಲ, ರಾತ್ರಿ ಹೊತ್ತಿನಾಗ ಲೈಟ್ ಹಚ್ಕೊಂಡು ಹೋಗಿಲ್ಲ ಅವು.
ಅಂಥ ದುರ್ಗಮ ಪ್ರದೇಶವು. ಹಂಗೆ ಹೋಗ್ಬೇಕಾದ್ರೆ ನಾವು ಕಂಪಾಸ್, ಹ್ಯಾಂಡ್ ಕಂಪಾಸ್ ಅಂತ ಇರ್ತೈತೆ. ಈಗ ನಂಗೆ ಮೊಬೈಲ್ ಅದೇನು ಇರಲಿಲ್ಲ ಅಲ್ಲಿ. ಹ್ಯಾಂಡ್ ಕಂಪಾಸ್, ಆ ಹ್ಯಾಂಡ್ ಕಂಪಾಸ್ ಹಿಡ್ಕೊಂಡು ಇಷ್ಟು ಡಿಸ್ಟೆನ್ಸ್ ಹೋದ್ರೆ ಇಷ್ಟು ಹೊಳಬೇಕು, ಇಷ್ಟು ಡಿಸ್ಟೆನ್ಸ್ ಹೋದ್ರೆ ಇದನ್ನು ಒಂದು ವಿದ್ಯೆ ಕಲಿಸಿರ್ತಾರೆ ನಮ್ಗೆ. ಇದ್ರ ಪ್ರಕಾರ ನಾವು ಹೋಗ್ತಿದ್ವಿ. ಎಲ್ಲಿಯೂ ಹಾಕಿದ್ದಿಲ್ಲ. ಗಾಡಿಗೆ ಸಪ್ಪಳಾಗಂಗೆ ಅದಕ್ಕೂ ಒಂದು ಇದು ಮಾಡ್ತಿದ್ರು. ಯಾಕಂದ್ರೆ ಹೋಗುದು ಇಷ್ಟ ದಾರಿ, ಅಕಸ್ಮಾತ್ ಗಾಡಿ ಏನಾದ್ರು ಹೊಳತಂದ್ರೆ 1 ಕಿಲೋಮೀಟ್ರ್ ಮುಗಿ ಕೆಳಗೆ ಹೋಗ್ತೈತೆ ಅದು. 1500 ಫೀಟ್ ಅಂದ್ರೆ ನಾವು ಸುತ್ತಾಕಿ ಸುತ್ತಾಕಿ ಹೋಗ್ಬೇಕು. ಗಾಡಿನೂ ಸಿಗೋಲ್ಲ, ಜನನೂ ಸಿಗೋಲ್ಲ. ಅಂಥ ಒಂದು ಇದ್ರೊಳಗೆ ರಾತ್ರಿ ಮೂವ್ ಆಗಿ ಹೊಂಟಿದ್ವಿ. ನಾನು ಅವಾಗ ಸೀನಿಯರ್ ಸ್ವಲ್ಪ. ಆ ಟೀಮಲ್ಲಿ ಒಂದು ಗಾಡಿಗೆ 20 ಜನ ಇರ್ತಾರೆ, 20 ಜನರಲ್ಲಿ ಸೀನಿಯರ್. ಮಿಲ್ಟ್ರಿ ಒಳಗೆ ಒಂದು ರೂಲ್ಸ್ ಏನಪ್ಪ ಅಂದ್ರೆ, ಸೀನಿಯರ್ ಅಂದ್ರೆ ಒಂದು ಫಸ್ಟಿಗೆ ಇರ್ಬೇಕು, ಇಲ್ಲ ಲಾಸ್ಟಿಗೆ ಇರ್ಬೇಕು ಅವನು. ಗಾಡಿ ಒಳಗಾಗಲಿ ಎಲ್ಲಿ ಕುಂತರು, ಒಂದು ರೂಮ್ನಾಗ ಹೋಗಿ ಬಿದ್ದರು ಲಾಸ್ಟ್ ಬೆಡ್ ಇರ್ಬೇಕು, ಇಲ್ಲ ಈ ಕಡೆ ಫಸ್ಟ್ ಬೆಡ್ ಇರ್ಬೇಕು ಒಂದು ಸೀನಿಯರ್. ಹಂಗೆ ಆ ಗಾಡಿ ಒಳಗೆ ಮಿಲ್ಟ್ರಿ ಟ್ರಕ್ಕಿನೊಳಗೆ ಈ ಸೀಟ್ ಗೀಟ್ ಇರೋದಿಲ್ಲ, ಕೆಳಗಡೆ ಕುಂದ್ರೋದು. ಲಾಸ್ಟ್ ನಂದು ಸೀಟ್ ನಾ ಕುಂತಿದ್ದೆ. ನನಗೆ ಈ ಒಂದು ಇವ್ರ ಹೆಸರು ಕೇಳಿದ ತಕ್ಷಣ ಬಂದು ನೆನಪು ಬರೋದು ಅಲ್ಲೇ. ಅವನ ಹೆಸರು ನದಾಪ್ ಅಂತ, ಉತ್ತರ ಪ್ರದೇಶದವ. ಅವನಿಗೂ ನಮಗೂ ಸ್ವಲ್ಪ ಫ್ರೆಂಡ್ಶಿಪ್ ಇತ್ತು. ಗಾಡಿ ಸಾಯಂಕಾಲ 7 ಗಂಟೆಗೆ ಮೂವ್ ಆಯ್ತು ನಮ್ಮದು ಕ್ಯಾಂಪ್ನಿಂದ, ನೀವು ಹೋಗ್ಬೇಕು ಅಂತ. ರಾತ್ರಿ ಒಂದು 11 12 ಗಂಟೆ ಆಯಿತು. ಈಗ ಎಲ್ಲರಿಗೂ ಗೊತ್ತಾಗ್ಬಿಡ್ತು ನಾವು ಹೊಂಟಿದ್ದು ಕಾರ್ಗಿಲ್ ವಾರ್ ಅಂತ. ಅವಾಗ ಏನು ಮಾಡಬೇಕು? ಹತ್ರ ಯಾರು ಕೇಳೋರಿಲ್ಲ. ಆಮೇಲೆ ಸುಮಾರು ಜನ ಖುಷಿ ಪಟ್ಟವರು, ನಾವು ಇಷ್ಟು ದಿವ್ಸ ಇದ್ದಿದ್ದಕ್ಕೆ ಸಾರ್ಥಕ ಆಯ್ತು. ಯಾಕೆ ಒಂದು ಹೆಣ್ಣು ಮಗು ಋತುಮತಿ ಆದ್ರೆ ಹೆಣ್ಣು ಅಂತಾಳ, ಮದುವೆ ಆತಂತಾರೆ ಇನ್ನೂ ಆಕಿ ಹೆಣ್ಮಗಳು ಅಕ್ಕಳ, ಮಕ್ಕಳಾದ್ರೆ ಸಂಪೂರ್ಣ ತಾಯಿ, ಸಂಪೂರ್ಣ ಹೆಣ್ಮಗ ಅಂತಾರೆ. ಹಂಗೆ ಮಿಲ್ಟ್ರಿಗೆ ಹೋಗಿ ನಾವೆಲ್ಲ ಮಾಡಿಕೊಂಡು ಕಡೆಗೆ ನಾವು ಅಲ್ಲಿ ಏನು ಮಾಡಲಿಲ್ಲ ಅಂತ ಒಂದು ಫೀಲಿಂಗ್ ಇತ್ತು. ಅದು ಕಾರ್ಗಿಲ್ ಆಗಿದ್ದು, ಯುದ್ಧ ಆಗಿದ್ದು ಚಲೋ ಅಂತ ಈಗೂ ಅನ್ನೋದಿಲ್ಲ. ಬಟ್ ಅಕಸ್ಮಾತ್ ಆತಲ್ಲ, ಆದ್ರಿಂದ ನಮ್ಮಂಥವ್ರಿಗೆ ಒಂದು ಅಷ್ಟು ವರ್ಷ ಸರ್ವಿಸ್ ಮಾಡಿದ್ವಿ, ಅದೊಂದು ನಮಗೆ ಸಿಕ್ತಲ್ಲ ಅಂತ ಒಂದು ಸಂತೋಷ ಆಯ್ತು. ಆ ಟೈಮ್ನೊಳಗೆ ರಾತ್ರಿ ಹೊಂಟಿದ್ವಿ, ಮಾತಾಡ್ಕೊಂತ ಹೊಂದ್ಬಿಟ್ವಿ. ಏ ನಿಮ್ಮೇನು ರಜಾ ಹೋಗಿ ಬಂದಿಲ್ಲ ಅಂದ್ರೆ ಅಲ್ಲಿ ಮಾತು ಹೆಂಗಿರ್ತದೆ ಅಂತ ಹೇಳಿ, ನಿಮ್ಮೇನು ರಜಾ ಅಂದ್ರೆ ಏನಂದ್ಲೆ ಹೆಂಡತಿ, ನಿಮ್ಮ ತಂಗಿ ಏನಂದ್ಲೆ, ನಿಮ್ಮ ತಂಗಿ ಚಲೋ ಅಂದ್ರೆ ನಾನು ಮೈ ಮಾಡಿಕೊಟ್ಟು ನಾವು ಹೊಳ್ಳಿ ಬಂದ್ವಿ ಅಂದ್ರೆ, ಈ ಥರ ತಮಾಷೆ ಅಲ್ಲಿ. ಅದನ್ನು ಬಿಟ್ಟರೆ ಬೇರೆ ಗತಿ ಇಲ್ಲ ನಮಗೆ. ಹೋಗೋ ಹೊತ್ನ್ಯಾಗ ನಾ ಲಾಸ್ಟಿಗೆ ಇದ್ದೆ, ನಾವು ನದಾಪನ, ನೀ ಪ್ರತಿ ಜಾಗದಾಗೂ ಬರೀ ಸೀನಿಯರ್ ಹಾಕಿದ್ವಿ, ನಮ್ಮ ಕುಟಾಗ ಬಂದಿದ್ದಿ, ನೀನ ಸೀನಿಯರ್ ಹಾಕಿದ್ವಿ, ನಾವು ಒಂದು ದಿವಸ ಆಗ್ಬಾರ್ದು ಸೀನಿಯರ್ ಅಂತ ಅಂದವ. ಯಾಕೆ ಏನಾಯ್ತು ಅಂದೆ ನಾ. ನೀ ಸೀನಿಯರ್ ಜಾಗ ಇವತ್ತು ದಿವ್ಸ ನನಗೆ ಬಿಟ್ಟು ಕೊಡು ಅಂದ. ಏ ಹಂಗೆ ನಾವು ಅಲ್ಲಿ ಮಿಲ್ಟ್ರಿ ಒಳಗೆ ರೂಲ್ಸ್, ನಾ ಯಾಕೆ ಬಿಟ್ಕೊಡ್ಲಿ ನಿನಗೆ, ನಾ ಸೀನಿಯರ್ ಸೀನಿಯರ್ ಕೂರ್ತೇನೆ ಅಂದೆ. ಕಡೆಗೆ ಅವ್ರು ರಿಕ್ವೆಸ್ಟ್ ಮಾಡ್ದ, ಏ ಒಂದು ದಿವ್ಸ ಕುಂದಿರ್ತಲ್ಲೇ, ಅಕಸ್ಮಾತ್ ನಾಳೆ ಏನಕ್ಕೆ ಏನಾದ್ರು ಏನು ಗತಿ ನಮ್ದು ಅಂದ. ಆಯ್ತು, ಹಂಗಂದಿಂದ ಮತ್ತೆ ಕುಂದ್ರಬೇಕಾದ್ರೆ ಕುಂದ್ರಸ್ಕೊಂಡು ಮಗ್ಗಲ್ಕ ನಾ ಅವ್ನ ಪಕ್ಕದಾಗ ಕುಂತೆ, ಮಾತಾಡ್ಕೊಂಡು ನಾವು ಹೊಂಟಿದ್ವಿ. ಅಚಾನಕ್ ಅಲ್ಲಿ ಅಟ್ಯಾಕ್ ಆಯ್ತು. ಬಟ್ ಅಟ್ಯಾಕ್ ಅಂದ್ರೇನು, ಅವ್ರು ಗುಂಡು ಹೊಡೆದು ಸೊಪ್ಪು ಕೇಳೋದಿಲ್ಲ, ನಮ್ಮ ಗಾಡಿಯಾಗ ಏನಾಕತ್ತೇನೋ ಗೊತ್ತಾಗೋದಿಲ್ಲ, ಒಬ್ರಿಗೊಬ್ರು ಮುಖ ನಮಗಂತೂ ಕಾಣೋದಿಲ್ಲ. ರಾತ್ರಿ ಇಲ್ಲೇ ಲೈಟ್ ಇಲ್ಲ, ಏನಿಲ್ಲ, ಅವಾಗ ಮೊಬೈಲ್ ಇಲ್ಲ, ಏನೂ ಇಲ್ಲ, ಇದ್ದರೂ ಏನೂ ಉಪಯೋಗ ಮಾಡೋಂಗಿಲ್ಲ. ಮಾತಾಡ್ಕೊಂಡು ಬರೀ ಧ್ವನಿ ಅಷ್ಟೇ ಒಬ್ರದೊಬ್ರು ಕೇಳ್ತಾವು.
ರಾತ್ರಿ ಒಂದು ಕಲ್ಲು ಬಂದು ಬಡ್ದಂಗೆ ಆತು ಗಾಡಿಗೆ ಅಷ್ಟು. ಅಂದ್ರೆ ಅವರು ಭಾಳ ಇದು ಫೈರ್ ಮಾಡಿದರು, ಬಟ್ ಎಲ್ಲ ಸೈಲೆನ್ಸ್ ಹಾಕಿರೋದ್ರಿಂದ ಯಾವ ಗೊತ್ತಾಕಿದ್ದಿಲ್ಲ. ನಮ್ಮ ಗಾಡಿಗೆ ಒಂದಿಷ್ಟು ಬಂದು ಬಡ್ದಂಗೆ ಅದು. ಹಂಗೆ ಮಾತಾಡ್ಕೊಂತ ಅದ್ರಾಗ ಸ್ವಲ್ಪ ಮಂದಿ ಮನ್ಕೊಳ್ಳೋರು ಮನ್ಕೊಂಡಿದ್ರು, ಮಾತಾಡೋರು ಮಾತಾಡ್ಕೊಂಡಿದ್ವಿ. ಬೆಳಿಗ್ಗೆ 5 ಗಂಟೆಗೆ ಬೆಳಕಾಗಿ ಬಂದಿದ್ದು ನೋಡಿದ್ರೆ ನನ್ನ ಮಗ್ಗಲ್ಗಿದ್ದವ್ ನದಾಫ್ ತೀರ್ಕೊಂಡಿದ್ದ. ನಾವು ಯಾವ ಯುದ್ಧ ಮಾಡಲಿಲ್ಲ, ಏನು ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಅಲ್ಲಿ ಇರ್ಬೇಕಾಗಿತ್ತು. ನಾವು ದೇವ್ರು ಹೆಂಗೆ ಕಾಪಾಡ್ತಾನೆ ಅನ್ನೋದಕ್ಕೊಬ್ಬ ಅವನ ಮೂಲಕ ನನಗೆ ಬಂದ. ಅವ್ನು ಸತ್ತಿದ್ದು ಸಂತೋಷ ಏನಲ್ಲ, ಬಟ್ ಉಳ್ಸೋ ಇದ್ದಾಗ ಕೊಲ್ಲೋ ಏನೂ ಮಾಡೋಕ್ಕಾಗೋದಿಲ್ಲ. ಅವ ನಾವು ಮನ್ಕೊಳ ಅಂತ ನಾವು ತಿಳಿದೇವೆ, ಬೆಳಿಗ್ಗೆ ಬೆಳಕು ಬಂದಾಗನ ಗೊತ್ತು. ಅವ ರಾತ್ರಿ ಕಲ್ಲಿನ ಸಪ್ಪಳ ಬಂದಾಗ ಅವ 2-3 ಹಿಂದ್ಗಡೆ ಅವ ಹಿಂದೆ ಗಾಂದ್ ಕುಂತೇವಲ್ಲ, ಹಿಂದೆ ಬಡ್ದೈತಿ, ಅಲ್ಲೇ ಕಲಾಸ. ಅದನ್ನೊಂದು ನೆನೆಸ್ಕೊಂಡಾಗ ಇವತ್ತಿಗೆ ಎಲ್ಲಿ ಹೋದ್ರು ಯಾರಾದರೂ ನದಾಪ ನನಗೆ ಕೂದಲು ಎದ್ದು ನಿಲ್ತಾವೆ, ಅವ್ರ ಹೆಸರು ನದಾಪತ್ತೆ ಅಂದ್ರೆ. ಯಾಕಂತ ಒಬ್ಬ ವ್ಯಕ್ತಿಯಿಂದ ನನ್ನ ಇದು ಅವನಿಗೂ ಅದು ಕೆಟ್ಟ ಸಮಯವೋ ಇಲ್ಲ ನನಗೆ ಒಳ್ಳೆಯ ಸಮಯ ಗೊತ್ತಿಲ್ಲ, ಬಟ್ ಆಗಿದ್ದು ಹೀಗಾಯ್ತು. ಅದೊಂದು ಘಟನೆ, ಅದು ಇವತ್ತಿಗೆ ನಮ್ಮ ಮರೆಯೋಕ್ಕಾಗಲ್ಲ, ಯಾವತ್ತಿಗೆ ಮರೆಯೋಕ್ಕಾಗಲ್ಲ. ಇನ್ನು ಊರ ಕಡೆ ಬಂದಾಗ ನಮ್ಮ ಬ್ರದರ್ ಹೇಳಿದರು, ಅವ್ರ ಬಾಸು ಅದಂತ. ಏನೂ ಇಲ್ಲ, ನಮ್ಮ ಬಡತನ ಆ ಸ್ಥಿತಿ ಹೋಗಿತ್ತು, ನಾವು ಮಾಡಿದ್ವಿ. ಅವಾಗ ಏನಂತಿದ್ರು, ನಾ ಓದಂತ ಹೇಳಿದೆ. ಒಂದೊಂದು ಸರಿ ಅಂತೂ ಬಿ.ಎಡ್ ಮಾಡಕ್ಕೆ ಬಂದ ನೀವು, ಅವನ ಹತ್ರ ದುಡ್ಡಿಲ್ಲ ಬ್ಯಾಡ ಅಂತ ಬಿಟ್ಬಿಟ್ಟಿದ್ದ. ನಾ ಇನ್ನೂ ಅಲ್ಲಿದ್ದೆ. ಅಲ್ಲಿ ನಮ್ಮೂರಲ್ಲಿ ಒಬ್ಬರು ಶೇಖನಗೌಡ್ರು ಅಂತಿದ್ರು, ಅವರು ಸ್ವಲ್ಪ ವ್ಯವಹಾರ ಮಾಡ್ತಿದ್ರು, ನಮ್ಮ ಜೊತೆ ಚಲೋನೂ ಇದ್ದರು. ಅವ್ರ ಹತ್ರ ಇಸ್ಕೊಂಬಾಲೆ ನೀ ತುಂಬ ಮೊದಲು ಅದನ್ನು, ಅವತ್ತು ಲಾಸ್ಟ್ ಡೇಟ್ ಏನೋ ಇತ್ತು ಅಂದ. ನೀ ಬಿ.ಎಡ್ ಇಲ್ಲೇ ಬಿ.ಎಡ್ ಹಚ್ಲಕ್ಕಂದ್ರೆ ನೀ ತುಂಬು ನೋಡೋಣ ಮುಂದೆ ಏನಾಕೈತಿ ಅಂದ್ರೆ. ಅವಾಗ 10,000 ರೂಪಾಯಿ ಭಾಳ ದೊಡ್ಡದು, ನನಗೆ ಪಗಾರದ 500 ರೂಪಾಯಿ ಇತ್ತು ಅವಾಗ. ಆಯಿತು ಅಂತೇಳಿ ತುಂಬಿಸಿದ ಅವರು ಕೊಟ್ಟರು, ಸಹಾಯ ಮಾಡಿದ್ರು, ತುಂಬಿಸಿದ. ಬಂದ ತಕ್ಷಣ ಖುಷಿ ಆಯ್ತು ನನಗೆ, ತುಂಬಿದ್ನಲ್ಲ ಅಂತೇಳಿ. ಮಕ ತಕ್ಕೊಲ್ಲ ನಾ, ಆ ರೊಕ್ಕ ತೊಗೊಂಡು ಮೊದಲು ಅಲ್ಲಿ ಕೊಟ್ಟು ಬಂದೆ. ಯಾಕೆ ಅದಕ್ಕೆ ಅವ 10,000 ರೂಪಾಯಿ ಆ ಟೈಮ್ನಾಗ ಕೊಟ್ರಲ್ಲ, ಅಲ್ಲಿಂದ ಅವನ ಪ್ರಯಾಣ ಸ್ಟಾರ್ಟ್ ಆಯಿತು. ಅವ ಇವತ್ತಿನವರೆಗೂ ಎಲ್ಲಿ ಒಂದು ಅವ ಮೊದಲೇ ಅಂತಿದ್ರು, ಚಂದ್ರಶೇಖರ್ ಮಿಲ್ಟ್ರಿ ಅವ್ರ ತಮ್ಮಾರಿ ಇವರು ಅಂತಿದ್ರು. ಮುಂದೆ ಅವನ ಪ್ರಯಾಣ ಹೆಂಗಾಯ್ತಂದ್ರೆ ಯಾವುದಕ್ಕೂ ಎದೆಗುಂದಿಲ್ಲ, ನಮಗೂ ಸಹಾಯ ಮಾಡಿದ, ಎಜುಕೇಷನ್ ಮಾಡಿದ. ಇವತ್ತು ಯಾವ ಪರಿಸ್ಥಿತಿ ಬಂತಂದ್ರೆ ನೀವೇ ಹೇಳಿದ್ರಲ್ಲ ನಮ್ಮ ಬೆಳಗಲಿ ಸರ್ ಅಣ್ಣಾರಿವ್ರು ಅಂತೇಳಿ, ಅದನ್ನು ನಾವು ಮಾಡೋ ಕಾರ್ಯದಿಂದ ನಮ್ಮನ್ನು ಇದು ತತ್ತಿ ಮೊದಲು ಕೋಳಿ ಮೊದಲು ನನ್ನ ತಪ್ಪು ಈಗ ಈಗ ಅವ ಮೊದಲು ನಾ ಮೊದಲು, ಅದು ಪ್ರಶ್ನಾರ್ಥಕನ. ಬಟ್ ನಾವು ಮಾಡೋದೇನು ಮಾಡ್ತೀವಿ, ದಾನ ಮಾಡಿರ್ತೀವಿ, ಅವ್ನು ದಾನ ತೊಗೊಂಡು ನಾವು ಏನು ಮಾಡ್ತಾನೆ ಅನ್ನೋದು ಮುಖ್ಯ. ಈಗ ಅವ್ರಿಗೆ ನಾವು ಅವಾಗ ನಮ್ಮ ಮಾಡಲೇಬೇಕಾಗಿತ್ತು, ನನಗೆ ಬೇರೆ ಕರೆದು ನನಗೊಬ್ಬರ ಸೋರ್ಸ್ ಅವಾಗ ಸಾಧ್ಯ ನಾ ಮಾಡಿದೆ. ಅದಕ್ಕೆ ಅವ 2 ಪಟ್ಟು ಅಲ್ಲ 100 ಪಟ್ಟು ಅವ ನಮ್ಮ ಗ್ರಾಮಕ್ಕೂ ಮಾಡಿದ, ನಮ್ಮ ಮನೆತನಕ್ಕೂ ಮಾಡಿದ. ಇವತ್ತೊಂದು ಏನಾದರೂ ಒಂದು ಬೆಳಗಲಿ ಅವ್ರ ಹೆಸರು ಬಂದೈತಿ ಅಂತಂದ್ರೆ ಅದಕ್ಕೆ ಕಾರಣ ಅವನ ಸ್ವಂತ ಶ್ರಮ.
ಇವತ್ತಿಗೂ ನನಗೆ ಹೆಮ್ಮೆ ಅನಿಸ್ತದೆ. ಬಟ್ ಇವತ್ತು ಅವ್ರು ಹೆಂಗದಾರಂದ್ರೆ, ನನ್ನ ಎದುರು ನಿಂತು ಮಾತಾಡೋದಿಲ್ಲ. ನೀವು ಒಬ್ಬನ ಆಗಲಿ, ನಮ್ಮ ಮನೆಯೊಳಗಾಗಲಿ, ಆಕೆ ಸೊಸಿನೂ ಬರೋದಕ್ಕೆ ಕಾರಣ ಅದ. ಅದು ಭಯ ಅಂತಲ್ಲ, ಗೌರವ.
ನಮ್ಮ ಸಂಸ್ಕೃತಿ.
ನಮ್ಮ ಸಂಸ್ಕೃತಿ ಭಯ ಅಂತೆ ಒಂದು ಗೌರವದಿಂದ. ಅದೇ ಥರ ನಮ್ಮ ತಾಯಿಯವರು, ಅವ್ರ ಬಗ್ಗೆ ಅಂತೂ ನಮ್ಗೆ ಹೇಳೋಕ್ಕಾಗೋದಿಲ್ಲ. ಅವ್ರು ಎಲ್ಲದರಾಗೂ ಪ್ರಥಮ, ನಮ್ಮ ಊರೊಳಗೆ ಪ್ರಥಮ ನೇತ್ರದಾನಿ ಅವರು. ಅದು ಎಲ್ಲ ಡಾಕ್ಟ್ರು ಹೋಗಿ ಅವ್ರ ಹತ್ರ ಹೋಗಿ ತೋತಾರ. ಅವರು ಎಂಥ ಸಂದರ್ಭ ಮಾಡಿದ್ರಂದ್ರೆ, ದವಾಖಾನಿಗೆ ಸತ್ಯಂದ ಹೋಗಿ ದವಾಖಾನಿಗೆ ಹೋಗಿ ಕಣ್ಣು ಕೊಟ್ಟು ಬಂದ್ರು ಅವರು. ಅಂದ್ರೆ ಅವರು ನಮ್ಗೆ ಕೊಟ್ಟಿದ್ರಲ್ಲ ಸಂಸ್ಕೃತಿ, ಅದು ನಮ್ಮನ್ನು ಮಾಡಕಸ್ತು. ಅಲ್ಲಿ ದಾಟಾಕತ್ತೀವಿ, ನಮ್ಮ ಧಾರವಾಡದಾಗ ತೀರ್ಕೊಂಡ್ರು, ದಾಟಾಕತ್ತೀವಿ. ಹಿಂಗ್ಲೆ ಹಿಂಗಂದ ಅವ್ವ ಒಂದು 8 ದಿವಸದಿಂದ ಅಂತಂದ. ಏ, ಇಲ್ಲೇ ಐತಲ್ಲ ದವಾಖಾನೆ, ಹೋಗಮ್ಮ ಅಂತ. ಎಂ ಎಂ ಜೋಶಿ ಅವ್ರ ದವಾಖಾನೆ ಹೊಸೂರು ಹೋದ್ವಿ. ಕಾರ್ನಾಗ ಅಲ್ಲೇ ನಿಲ್ಲಿಸಿದ್ರು, ಅಲ್ಲೇ ತಕ್ಕೊಂಡ್ರು. ಅವರು ಆಶ್ಚರ್ಯಪಟ್ಟರು, ಏನು ಇಂಥ ಕುಟುಂಬನ ಅದಾವನು ಅಂತೇಳಿ. ಅಂಥ ದುಃಖದೊಳಗೆ ಯಾರೂ ಇಲ್ಲ, ನಾನು ಅವ ಒಂದು ಮೂರು ಮಂದಿ ಇದ್ದೇವೆ ಅಷ್ಟೇ. ಹೋಗಿ ಅಲ್ಲೇ ಪಾರ್ಕಿಂಗ್ನಾಗ ಗಾಡಿ ನಿಲ್ಲಿಸಿದ್ರು, ಅಲ್ಲೇ ಕಣ್ಣು ತಕ್ಕೊಂಡ್ರು, ಮಾಲೆ ಹಾಕಿದ್ರು. ಅದೊಂದು ಸಾರ್ಥಕ ಅನಿಸ್ತು ನಮ್ಗೆ. ತಾಯಿ ಇರುಮಟನೂ ಒಳ್ಳೇದು ಮಾಡಿದ್ಲು. ಪ್ರಥಮ ನೇತ್ರ ಅಂತ ಅನ್ಸ್ಕೊಂಡು ಹೋದ್ಲು. ಇಂಥ ನಾಲ್ಕು ಮಕ್ಕಳನ್ನ ಕೊಟ್ಟು ಹೋದ್ಲು. ಇದಕ್ಕಿಂತ ಹೆಚ್ಚಿಗೆ ಏನು ಮಾಡೋಕ್ಕಾಗಿತ್ತು ನಮ್ಮ ತಾಯಿ? ಅದಕ್ಕೆ ಈಗ ನೀವು ನಾಲ್ಕ ಮಂದಿ ಇದ್ರು ನನಗೆ 4000 ಜನ ಕಾಣಿಸ್ತಾ ಇದ್ದೀರಿ. ಇಂಥವ್ರನ್ನ ಬೆಳೆಸಿದಿರಿ. ಗುರುಗಳ ಬಗ್ಗೆ ಅಂತೂ ಅವರೇ ಹೇಳ್ಬಿಟ್ರು, ಆಮೇಲೆ ನೀವು ಹೇಳಿದಿರಿ. ಅದು ನನಗೆ ಇಷ್ಟು ಈಗೆಲ್ಲ ರಾತ್ರಿ 12 ಕರೆದ್ರು ಬರ್ತಿದ್ದೆ ನಾನು. ಯಾಕೆ ಇಂಥವ್ರ ಆಶೀರ್ವಾದ ಸಿಗೋದು ಅಪರೂಪ.